Heroine ಆಯ್ತು. ನೆಕ್ಸ್ಟ್ ನಿಮ್ ಮುಂದೆ ಎರಡು ಆಯ್ಕೆ ಇರುತ್ತೆ, ಡೈರೆಕ್ಟರ್ ಅಂಡ್ ಪ್ರೊಡ್ಯೂಸರ್. ಇದ್ರಲ್ಲಿ ಯಾವ್ದನ್ನ ಚೂಸ್ ಮಾಡ್ತೀರಾ?
Producer.
Producer. So producer ಆದ್ರೆ ಯಾವ ಹೀರೋಗೆ ಸಿನಿಮಾ ಮಾಡ್ತೀರಾ?
ಯಾವ ಹೀರೋಗೆ ಅಂತನಾ?
ಎಸ್,
ಇಲ್ಲ, ಫಸ್ಟ್ ನಾನು ಹೀರೋಯಿನ್ಸಿಗೆ, ಅಂದ್ರೆ ಹೀರೋಯಿನ್ ಓರಿಯೆಂಟೆಡ್ ಮಾಡ್ತೀನಿ.
ಆಯ್ತು, ಓಕೆ. ಯಾವ ಹೀರೋಯಿನ್ ಅಂತ ಏನಾದ್ರು?
ನಾನೇ ಮಾಡ್ತೀನಿ.
ಗ್ರೇಟ್, ಆಯ್ತು.
<laughs> ಹಾ,
ನೀವ್ ಹೀರೋಯಿನ್ ಆಗ್ತೀರಾ. ಪ್ಯಾನ್ ಇಂಡಿಯಾ ಮಾಡ್ತೀರಾ, ಕನ್ನಡ ಮಾಡ್ತೀರಾ?
ಕನ್ನಡ ಫಸ್ಟ್.
ಓಕೆ, ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದೀರಾ, ಸಿನಿಮಾ ಮಾಡ್ತಾ ಇದ್ದೀರಾ, ಬ್ಯಾಕ್ ಟು ಬ್ಯಾಕ್ ಆಫರ್ ಬರುತ್ತೆ ನಮ್ಮ ಕನ್ನಡದಲ್ಲಿ.
ಹ್ಮ್ ಹ್ಮ್ ಯಾ
ನೆಕ್ಸ್ಟ್ ನಾನು ಇಲ್ಲ, ನಾನು ಮಲ್ಟಿ ಸ್ಟಾರ್ ಜೊತೆ ಮಲ್ಟಿ ಲ್ಯಾಂಗ್ವೇಜ್ ಅಲ್ಲಿ ಮಾಡಬೇಕು ಅಂತಿದ್ರೆ ಫಸ್ಟ್ ಲ್ಯಾಂಗ್ವೇಜ್ನ ಯಾವುದು ಪ್ರಿಫರ್ ಮಾಡ್ತೀರಾ ಕನ್ನಡ ಬಿಟ್ಟು?
ಹ್ಮ್ ಹ್ಮ್ ಕನ್ನಡ ನನಗೆ ಲ್ಯಾಂಗ್ವೇಜ್ ಪ್ರಿಫರೆನ್ಸ್ ಅಂತಿಲ್ಲ. ಸಿ, ಫಾರ್ ಅನ್ ಆರ್ಟಿಸ್ಟ್ ಅದು ಲ್ಯಾಂಗ್ವೇಜ್ ಬ್ಯಾರಿಯರ್ ಖಂಡಿತವಾಗ್ಲೂ ಬರಲ್ಲ. ಯಾವ್ದು ಅವಕಾಶ ಬರುತ್ತೆ ನಾನು ಮಾಡಕ್ ರೆಡಿ ಇದ್ದೀನಿ. ಯಾ.
ಓಕೆ, ನಿಮಗೆ ಇವ್ರು ನನಗೆ ರೋಲ್ ಮಾಡಲ್ ಅಂತ ಇದ್ರೆ ಇಂಡಸ್ಟ್ರಿಲಿ ಯಾರು ಹೀರೋಯಿನ್ಸ್ ಅಲ್ಲಿ ರೋಲ್ ಮಾಡಲ್ ಯಾರೋ?
ಹೀರೋಯಿನ್ಸ್ ಅಲ್ಲಿ ರೋಲ್ ಮಾಡೆಲ್ ತರ.
ನಾನು ಇವ್ರ ಥರ ಕಲ್ಪನಾನೋ ಆ, ಜಯಂತಿನೋ ಈ ಥರ.
ಓಕೆ, ನನಗೆ Soundarya ma'am.
Okay, ಅದಕ್ಕೆ ಸೌಂದರ್ಯ ಅರಗಿಣಿ ಥರ ಇದೆ.
Yeah, I love her, I admire her. <laughs> ನಂಗೆ ಅವ್ರು ಭಾರಿ ಇಷ್ಟ.
Okay, so favourite hero?
Yeah, Vishnuvardhan sir.
Okay, favourite food?
So yeah, I love him. Fish of course.
Okay, ನಂಗೆ ಈ ಪ್ಲೇಸ್ ಇಷ್ಟ ಕರ್ನಾಟಕದಲ್ಲಿ, ಮಂಗಳೂರು ಅಂತ ಹೇಳ್ಬಿಡಿ
ನಮ್ಮ ಮನೆ ಪುತ್ತೂರ್.
ಸರ್. ನಾನೀಗ ಹೋಗ್ಬಿಡ್ತೀನಿ ಸರ್.
<laughs> ಮನೆ ಪುತ್ತೂರ್.
ಪುತ್ತೂರು.
ಯಾ ಯಾ
ಓಕೆ, ಸರಿ. ಈಗ ಇಂಡಸ್ಟ್ರಿಲಿ ದೊಡ್ಡ ಚಾಲೆಂಜ್ ಇದೆ. ಬಂದ ತಕ್ಷಣ ಯಾರು ಬೆಳೆಯಲ್ಲ, ಫ್ಲೋಲ್ಲಿ ಯಾರು ಬೆಳೆಯಲ್ಲ, ಇವನ್ನೊಂದಷ್ಟು ಹ್ಯಾಂಡಲ್ ಮಾಡಬೇಕು.
ಖಂಡಿತವಾಗ್ಲೂ.
ನೆಗೆಟಿವ್ ಜಾಸ್ತಿ ಇರುತ್ತೆ ಹುಡುಗಿರಿಗೆ, ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಒನ್ ವರ್ಡಲ್ಲಿ ಹೇಳೋದಾದ್ರೆ?
ನಾವು ನಮ್ಮನ್ನ ಹೆಂಗೆ ಇಟ್ಕೋತೀವಿ, ಪ್ರಪಂಚ ನಮ್ಮನ್ನ ಹಂಗೆ ಟ್ರೀಟ್ ಮಾಡುತ್ತೆ. ಸೊ ಅವ್ರು ನಮ್ಮನ್ನ ಬೆಳೆಸ್ತಾ ಹೋದ್ರೆ ನಾನು ಅದನ್ನು ಉಳಿಸ್ ಉಳಿಸ್ತಾ ಹೋಗ್ತೀನಿ. So that's how I am. Yeah,
What is life Rachana ವರ್ಲ್ಡಲ್ಲಿ?
it's beautiful. Life is beautiful.
Okay, ಡಿಪ್ರೆಷನ್ಗೆ ಹೋಗಿದ್ದಾ?
Yeah. No, never.
Love ಆಗಿದೆಯಾ?
No, never.
breakup ಆಗಿದೆಯಾ?
ಲವ್ವೇ ಆಗಿಲ್ಲ. ಬ್ರೇಕಪ್ ಯಾರ ಜೊತೆ ಮಾಡ್ಕೊಳ್ಳಿ?
ಓಕೆ, ನಾನು ಐದು ಹೀರೋ ಹೆಸರು ಹೇಳ್ತೀನಿ, ನಾನು ಇವ್ರ ಜೊತೆ ಈ ಆ, ಈ ಪಾತ್ರ ಮಾಡಬೇಕು.
ಓಕೆ Okay.
Sudeep sir.
Lali, no no no, this Sparsha.
Okay, Darshan sir already ಆಗಿದೆ.
Sparsha. Yeah, Gajakesari ಇಷ್ಟ.
Yash, ಧ್ರುವ,
ಅವ್ರದ್ದು ಅಚ್ಚು ರಚ್ಚು ಲವ್ ಸ್ಟೋರಿ, ಅದ್ದೂರಿ, ಅದ್ದೂರಿದೆ ತಾನೇ?
ಅದ್ದೂರಿ.
Yeah, Addhuri. I love him in that. Absolute gem there.
ನಿಮ್ಮೂರಿಗೆ ಬರ್ತೀನಿ ರಿಷಬ್.
ಕಾ
Kantara part two sequel.
ಉಳಿದವರು ಕಂಡಂತೆ there. I'll go there.
Kantara ಮಾಡಲ್ವಾ?
ಕಾಂತಾರನು ಖಂಡಿತ ಇದೆ, but I'll go back.
ಹಾ, Okay. Dhanveer?
ಹ್ಮ್ ಅವ್ರದ್ದು I think Bazaar.
Okay, ಅಲ್ಲ, ನಾನು ಅವ್ರ ಸಿನಿಮಾ ನೋಡಿದೀರ ಅಂತ ಕೇಳಿದ್ನ, ಅವರ ಜೊತೆ ಯಾವ ಪಾತ್ರ ಮಾಡ್ಬೇಕಂತ ಇಷ್ಟ ಇದೆ ಅಂತ.
Yeah, Bazaar ನಾನು ನೋಡಿರೋದು ಅದೊಂದು. ಬಜಾರಲ್ಲಿ ಅದೇ ಆ ಹೀರೋಯಿನ್ ಪಾತ್ರ <laughs> ಅದೊಂದು ಅದು I think Bazaar.
ಏ, ರೀಪ್ಲೇಸ್ ಮಾಡ್ರಪ್ಪ ಬಜಾರ್ನ ಸ್ವಲ್ಪ ಇನ್ನೊಂದ್ಸರಿ ಮಾಡಿ. hmm.
Yeah, Bazaar.